ನಮ್ಮ ಅಮ್ಮನ ಅಕ್ಕ ಕಮಲಮ್ಮ ಅಂತ ಹೇಳಿ ಸುಮಾರು ವರ್ಷಗಳಿಂದ, ಸುಮಾರು 20 ವರ್ಷದಿಂದ ಚನ್ನಪಟ್ಟಣದಲ್ಲಿ ವಾಸವಾಗಿದ್ದರು, ಕಗ್ಗಲ್ಲಿ ಕೌಲು ಹೌಸಿಂಗ್ ಬೋರ್ಡ್ ಹತ್ರ. ಇದೇನಾಯಿತು ಅಂದರೆ ಅವ್ರಿಗೆ ಗಂಡ ಮಕ್ಕಳು ಯಾರೂ ಇರಲಿಲ್ಲ. ಮಕ್ಕಳು ಹ್ಯಾಂಡಿಕ್ಯಾಪ್ಟಿಂದ ಫಿಸಿಕಲಿ ಸತ್ತೋಗಿದ್ರು. ಗಂಡ VA ಆಗಿದ್ದರು. ಅವರು ಈ ಒಂದು 6 ವರ್ಷದಲ್ಲಿ ಡೆತ್ ಆದರು. ಅದಾದಮೇಲೆ ಏನಾಯಿತು ಅಂತಂದರೆ, ಈಗ ನಮಗೆ ಡೈಲಿ ಪ್ರತಿದಿನ ಫೋನ್ ಕಾಂಟ್ಯಾಕ್ಟಲ್ಲಿ ಇರೋರು. ನಮ್ಮ ಇನ್ನೊಬ್ಬರು ತಂಗಿ ಅಣ್ಣನ ಮಗ ಇದ್ದಾರೆ, ಅವರು ಡೈಲಿ ಹೋಗಿ ನೋಡ್ಕೊಂಡು ಬರ್ತಾಯಿದ್ರು. ಆಮೇಲೆ ಇವರು ಯಾವಾಗ ಬೇಕಾದ್ರೂ ಹೋಗ್ತಾಯಿದ್ರು, ಬರ್ತಾ ಎಲ್ಲ ಹೋಗಿ ಬಂದು ಮಾಡ್ತಾಯಿದ್ವಿ. ಆಮೇಲೆ ನಾವು ಯಾವಾಗ ಬೇಕಾವಾಗ ಫೋನ್ ಮಾಡೋದು, ಪ್ರತಿದಿನ ಅವರು ಫೋನೆಲ್ಲ ಕಮ್ಯುನಿಕೇಷನ್ ಎಲ್ಲರ ಜೊತೆನೇ ಪ್ರತಿ ಒಂದು ದಿನಕ್ಕೆ 10ರಿಂದ 15 ಸಲ ಫೋನ್ ಮಾಡೋರು. ನಮಗೆ ನಿನ್ನೆ ಏನಾಗಿದೆ ಅಂತಂದರೆ 9:30 ಒಂದು ಸಲ ಫೋನ್ ಮಾಡಿದ್ದಾರೆ, 10 o'clock ಒಂದು ಸಲ ಫೋನ್ ಮಾಡಿದ್ದಾರೆ. ಯಾರಿಗೆ? ನಮ್ಮ ಮಾವಂಗೊಬ್ರಿಗೆ ಮಾಡಿದ್ದಾರೆ, ಇನ್ನೊಬ್ರು ತಂಗಿಗೆ ಮಾಡಿದ್ದಾರೆ. 10:30 ಬಿಟ್ಟರೆ ಮತ್ತಿನ್ನ ಫೋನ್ ಯಾರಿಗೂ ರೆಸ್ಪಾನ್ಸ್ ಇಲ್ಲ. ನಾವು ಎಷ್ಟೇ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಿಲ್ಲ. ಆಮೇಲೆ 12:30 ಮನೆ ಪಕ್ಕದ ಮನೆಯವರು ಒಬ್ಬರು ಹೋಗಿ ನ್ಯಾಚುರಲ್ ಕಾಮನ್ ಆಗಿ ಬಾಗಿಲು ತೊಟ್ಟಿದ್ದಾರೆ, ಡೋರ್ ಓಪನ್ ಆಗಿಲ್ಲ 12:30. ಅದಾದಮೇಲೆ ಸಂಜೆವರೆಗೂ 4 ಗಂಟೆವರೆಗೂ ರೆಗ್ಯುಲರಾಗಿ 4 o'clock walking ಹೋಗ್ತಾಯಿದ್ರು. ಅವತ್ತು ನೆನ್ನೆ ವಾಕಿಂಗ್ ಬಂದಿಲ್ಲ ಅನ್ನೋದಕ್ಕೆ ಏನು ಮಾಡಿದ್ರು, ಅಕ್ಕಪಕ್ಕದ ಡೌಟ್ ಪಟ್ಟು ಫೋನ್ ಮಾಡಿದ್ರು, ಹಿಂಗೆ ನಮ್ಮ ಮೇಡಮ್ ವಾಕ್ ಬಂದಿಲ್ಲ, ಬಟ್ 6 ಗಂಟೆ ಲೈಟ್ ಆನ್ ಆಗಿಲ್ಲ ಅಂತ. ಅದಾದ್ಮೇಲೆ ನಾವೇನು ಮಾಡಿದ್ವಿ, ಹಿಂಗಾಯ್ತು ಅಂತ ತಕ್ಷಣ ನಮ್ಮ ಇನ್ನೊಬ್ರು ಮಾವನ ಮಗ ಇದ್ದ, ಅವ್ರಿಗೆ ಫೋನ್ ಮಾಡಿದ್ವಿ. ಅವರೇ ಹೋಗು ಬಂದು ಅವ್ರೇನು ಮಾಡಿದ್ರು, ಇಮಿಡಿಯೇಟು ಹೋದ್ರು ಸ್ಪಾಟ್ಗೆ. ಅಲ್ಲಿಗೆ ಹೋದ ಏನಾಗಿತ್ತು, ಮನೆ ಡೋರ್ ಹಾಕಿತ್ತು. ಈ ಹೆಲ್ತ್ ಇಶ್ಯೂರೋಕ್ಕೋಸ್ಕರ ನಮ್ಮ ಮಾವನ ಮಗ ಏನು ಮಾಡಿದ್ರು, ಇನ್ನೊಂದು ಸೇಫ್ಟಿ ಕೀ ಇಟ್ಕೊಂಡಿದ್ರು. ಆ ಕೀ ಏನು ಮಾಡಿ, ಕೀ ನೋಡಿ ಹೋಗೋದ್ರೊಳಗಡೆ ನ್ಯಾಚುರಲ್ ಡೆತ್ ನಾವು ನೋಡಿದಾಗ, ಅವ್ರ ಸ್ಪಾಟ್ ನೋಡಿದಾಗ ನ್ಯಾಚುರಲ್ ಡೆತ್ ಥರ ದಿವಾನ್ ಕಾಟ್ ಮೇಲೆ ಮಲಗಿದ್ರು, ಅವ್ರ ಮೇಲೆ ರಗ್ಗಿತ್ತು. ಅದನ್ನು ನಾವು ಫಸ್ಟ್ ಕನ್ಸಿಡರ್ ಮಾಡಿದ್ದು ನ್ಯಾಚುರಲ್ ಡೆತ್ ಅಂತಾನೆ 7:30. ಬಟ್ ನಮಗೆ ಫೈನಲ್ ಆಗಿ ಅಂತವಾಗಿ ಗೊತ್ತಾಗಿದ್ದು 10:30 10:45. 10:45 ಹೆಂಗೆ ಗೊತ್ತಾಯಿತು ಅಂತ ಅಂದರೆ, ಅವರು ಹಾಕಿದ ಸರನ್ನ ಗಮನಿಸಿದ್ವಿ, ಎಲ್ಲಿ ಸರ ಅಂತ. ಆ ಮನೆಯೆಲ್ಲ ಹುಡುಕಿದ್ವಿ, ಆಗ ಎಲ್ಲೂ ಸಿಗಲಿಲ್ಲ. ಬಂದು ಬಾಡಿ ನೋಡಿದ್ವಿ ನೋಡೋಣ ಅಂತ. ಅವಾಗ ಏನಾಯಿತು, ಸರ ಕಾಣಲಿಲ್ಲ. ಅದಾದ್ಮೇಲೆ ಕಿವಿ ನೋಡಿದಾಗ ಒಂದು ಕಡೆ ಕಿವಿ ಫುಲ್ ಕಿತ್ತೋಗಿತ್ತು, ಇನ್ನೊಂದು ಕಡೆ ಕಟ್ಟಾಗಿತ್ತು, ಬ್ಲಡ್ ಬ್ಲೀಡಿಂಗ್ ಆಯ್ತಾ ಇತ್ತು. ಅದಾದ್ಮೇಲೆ ಗೊತ್ತಾಗಿದ್ದು ನಮಗೆ ಈ ಥರ ಇದು ಇದಾಗಿದೆ ಅಂತ. ಅದಾದ್ಮೇಲೆ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ವಿ, ಮರ್ಡರ್ ಆಗಿದೆ ಕಂಪ್ಲೇಂಟ್ ಕೊಟ್ವಿ.
ಏನು ಮರ್ಡ್ರ್ ಮಾಡ್ಯಾರ?
ಬಂದು ಅವರು ಸಾರ್ ಇದು ಮಾಡಿದ್ರು. ಅಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಅಲ್ಲಿ ಫಾರೆಸ್ಟ್ ಏರಿಯಾ ಇದೆ ಸ್ವಲ್ಪ ಪಕ್ಕ, ಅಲ್ಲಿ ಸ್ವಲ್ಪ ಇಲ್ಲಿ ಯಾವಾಗಲೂ ನಡೆಯುತ್ತೆ, ಅಂದರೆ ಈ ಸ್ಪೀಡ್ ಸಖತ್ ನಡೆಯುತ್ತೆ. ಆಮೇಲೆ ಈ ನಮ್ಮ ಮನೆಯಿಂದ ಹಿಂಭಾಗ ಈ ಮಗ್ಗ ನೇಯ್ತಾರೆ. ಆ ಮನೆಗಳಲ್ಲಿ ಒಂದು ಮನೇಲಿ ಇಸ್ಪೀಟ್ ಆಡೋದು ನಮ್ಮ ಮೇಡಮ್ ಯಾವಾಗಲೂ ಹೇಳೋದು, ನಮ್ಮ ಮನೆ ಬಂದು ಮುಂದೊಂದು ಓಮಿನಿ ಕಾರ್ ಯಾರೋ 800 ಕಾರ್ ನಿಲ್ಲಿಸ್ತಾನೆ, ಹೋಗಿ ಬೆಳಗ್ಗೆ ಇಸ್ಪೀಟ್ ಆಡ್ತಾನೆ, ಆಮೇಲೆ ಬರ್ತಾನೆ, ಹಂಗೆ ಹಿಂಗೆ ಅಂತ ರೆಗ್ಯುಲರಾಗಿ ಹೇಳೋರು ನಿಲ್ಲಿಸ್ದಾಗೆಲ್ಲ. ಇದು ನಮಗೆ ಗೊತ್ತಾಗಿದ್ದು 10:30 ಇದು ಸೂಸೈಡ್ ಅಲ್ಲ ಮರ್ಡರ್ ಆಗಿದ್ದು ಗೊತ್ತಾಗಿದ್ದು.
ಇದು ನೀವು ನ್ಯಾಚುರಲ್ ಡೆತ್ ಅನ್ಕೊಬಿಟ್ಟಿದ್ರ?
ಸರ್, ನಾವು 7:30 ನೋಡಿದಾಗ ನ್ಯಾಚುರಲ್ ಡೆತ್ ಅಂತ ಕನ್ಸಿಡರ್ ಮಾಡಿದ್ದು. ಯಾಕೆ ಅಂದರೆ ನಾವೇನು ಮಾಡಿ ಮುಟ್ಟಿಲ್ಲ, ಅವ್ರು ಏನು ಮುಖದಲ್ಲಾಗಲಿ ಯಾವ ವರ್ಚಸ್ಸು ಇರಲಿಲ್ಲ, ಮನೆ ಏನೂ ಆಗಿರಲಿಲ್ಲ. ಒಂದು 37 ಗ್ರಾಮು 8 ಗ್ರಾಮು ಸರ ಹೋಗಿದೆ, ಓಲೆಲ್ಲ ಕಿತ್ಕೊಂಡು ಹೋಗಿದ್ದಾರೆ, ಅದೊಂದು 8 ಗ್ರಾಮ್ಸ್ ಇತ್ತು. ಎರಡು ಕೈಲಿ ಎರಡು ಉಂಗುರ ಇತ್ತು, ಉಂಗುರ ಇಲ್ಲ. ಮತ್ತು ಮೊನ್ನೆ ನಮ್ಮ ಬ್ರದರ್ ಕ್ಯಾಶ್ ಕೊಟ್ಟೋಗಿದ್ದಾರೆ, ಅದನ್ನ ನೋಡ್ಕೊತಿದ್ರಲ್ಲ, ಅವ್ರು ಬಂದು ಮನೆಗೆ ಖರ್ಚಿಗೆ ಅಂದ್ರೆ ಕ್ಯಾಶ್ ಕೊಟ್ಟೋಗಿದ್ದಾರೆ, ಆ ಕ್ಯಾಶ್ ಇಲ್ಲ ಸರ್. ಅದು 8,000 ಸರ್, 10,000 ತಂದಿದ್ದಾರೆ, ಅದರಲ್ಲಿ 2,000 ಅವರೇ ಕೊಟ್ಟಿದ್ದಾರೆ, ಮೊಬೈಲ್ ತಂದಿರೋದು ವಾಪಸ್ ಕೊಟ್ಟಿದ್ದಾರೆ, 8,000 ಅಷ್ಟೇ ಸರ್. ಅದರಲ್ಲಿ ಒಳಗಡೆ ಪರ್ಸು ಬೀರೋ ಒಳಗಡೆ ಥಿಂಗ್ಸ್ ಇತ್ತು, ಅಂದರೆ ಈ ಓಲೆ ಈ ಥರ ಚಿಕ್ಕ ಚಿಕ್ಕ ದೊಡ್ಡದೇನಲ್ಲ, ಇಷ್ಟು ಆಗಿದೆ ಸರ್. ಬಟ್
ಈಗ ಯಾರೋ ಇವ್ರು ಒಂಟಿಯಾಗಿದ್ದಾರೆ
ಪೂರ್ತಿ ಹೇಳಿ ಸರಿ.
ಸರ್, ನಾವು ಎಕ್ಸಾಕ್ಟ್ ಟಾರ್ಗೆಟ್ ಇಂಥರ ಇಲ್ಲ ಸರ್.
ಅದೇ ಅದೇ
ಬಟ್ ಏನು ಅಂದರೆ ನೋಡಿರೋ ಮಾಡಿರೋದು. ಯಾಕೆ ಅಂದರೆ ಇವ್ರು ಯಾರು ಇರಲ್ಲ, ಮಲ್ಲಿ ಒಬ್ಬರೇ ಇರ್ತಾರೆ ಅಂದ್ರೆ ಗೊತ್ತಿದ್ದೇ ಮಾಡಿರೋದು ಸರ್.
ಈಗ ಚೆನ್ನಬರ್ಣಕ್ಕಾಗೆ ಮಾಡ್ಯಾರೆ.
ಹಾಂ, ಇದಕ್ಕೆ ಮಾಡಿದ್ದಾರೆ ಸರ್.
ಇದಕ್ಕೆ ಮಾಡಿರೋದು, ಬೇರೆ ಯಾವ ದೇಶ ಇಲ್ಲ, ಯಾವ ದೇಶ ಇಲ್ಲ.
ಯಾಕೆ ಅಂದರೆ 6 ಇಯರ್ ಬ್ಯಾಕು ವಾಕ್ ಮಾಡ್ಬೇಕಾದ್ರೆ ಇವರು ಚೈನ್ ಕೆಪ್ಟ್ ಮಾಡಿದ್ರು ಆನ್ ರೋಡಲ್ಲಿ.
ಹಾಂ,
ಸುಮಾರು
ಅವಾಗ ಮಾಂಗಲ್ಯ ಸರ ಮತ್ತು ಸ್ವಲ್ಪ ಸಿಕ್ಕಿತ್ತು. ಅದಾದಮೇಲೆ ಕೋವಿಡ್ ಆದಮೇಲೆ ಒಂದ್ಸಲ ಇವರು ಕೋವಿಡಲ್ಲಿ ಇಲ್ಲೇ ಉಳ್ಕೊಂಡಿದ್ರು, ನಮ್ಮಲ್ಲೇ ಇವ್ರ ಮನೆ ಇಲ್ಲೇ ಓಡಾಡ್ಕೊಂಡಿದ್ರು ಕೊರೋನಾ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ಮನೆ ಕಳ್ತನ ಮಾಡಿದ್ರು. ಬ್ಯಾಕ್ ಡೋರ್ ಫ್ರಂಟ್ ಡೋರ್ ಹೊಡೆದು ಆಗಲೂ ಸುಮಾರು ಓಲೆ ಗಿಲ್ಲೆ ಎಲ್ಲ ಇಟ್ಕೊಂಡು ಹೋಗಿದ್ರು. ಇವರು ಮನೇಲೇನೋ ಅಂತ ಅಷ್ಟೊಂದು ಒಡವೆ ಏನಿರಲಿಲ್ಲ ಸರ್, ಯಾಕೆ ಸುಮ್ಮನೆ ಹೇಳ್ಬಾರ್ದು. ಕ್ಯಾಶ್ ಏನು ಅಷ್ಟು ಇರ್ತಿರಲಿಲ್ಲ. ಏನಾದ್ರು ಅವತ್ತಿನ ಖರ್ಚು ತಿಂಗಳಿಗೆ ಎಷ್ಟು ಬೇಕು 8,000 10,000 ಅಷ್ಟು ತರ್ಸ್ಕೊತಿದ್ರು
ಇವ್ರು ನೋಡ್ಕೊತಿದ್ದಾರೆ ಯಾರು?
ಸರ್. ನೋಡ್ಕೊತಿದ್ದರು ಅಣ್ಣನ ಮಗ ಹೋಗಿ ಬಂದು ಅವರು ಚೆನ್ನಾಗಿ KMF ಅಲ್ಲಿ ಇದ್ದಾರೆ ಲೋಕೇಶ್ ಅಂತ, ಅವ್ರು ನೋಡ್ಕೊತಾ ಇದ್ರು.
ಲೋಕೇಶ್ ಅಂತ.
ಇನ್ನು ಇವ್ರ ತಮ್ಮ ಇವರು ಇಲ್ಲೇ ನೋಡ್ಕೊತಾ ಇದ್ರು. ಇನ್ನು ನಾನು ತಂಗಿ ಮಗ, ನಾವು ಹೋಗೋದು ಬರೋದು, ಇನ್ನೊಬ್ರು ತಂಗಿ ಇದ್ದಾರೆ, ಎಲ್ಲರೂ ಹೋಗೋದು ಬರೋದು ಮಾಡ್ತಾ ಇದ್ವಿ ಸರ್. ಹಂಗೆ ಕೇರ್ ತಾಡ್ತಾ ಇದ್ವಿ. ಈಗ ಹಂಗಾಗಿದೆ
ಈಗ ಏನಾಗಬೇಕು ಅಂತೀರ ಅವ್ರಿಗೆ?
ಸರ್. ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕಷ್ಟೇ ಸರ್. ನಾವು ಅದನ್ನು ಬೆಳಗ್ಗೆ 7:30 ನೋಡಿದಾಗ ನ್ಯಾಚುರಲ್ ಡೆತ್ ಆಗಿದೆ ಅನ್ಕೊಂಡು ನಾವು ಅದನ್ನು ಏನು ಮಾಡೋಕ್ಕಾಗಲ್ಲ ಸುಮ್ಮನಾಗಿದ್ವಿ.
ಹಲೋ, ಹಾಂ.
ಹಿಂಗಾಗಿರೋದ್ರಿಂದ ಇದಕ್ಕೆ ನಾವು ನಮ್ಗೆ ನ್ಯಾಯ ಬೇಕು ಸರ್.
ನಿಮ್ಮ ಹೆಸರು?
ಭಾನುಪ್ರಕಾಶ್ ಅಂತ ಹೇಳಿ.